ನಮಸ್ತೆ, ಇವತ್ತು ಸೋಮವಾರ. ಸೋಮವಾರ ಪೂಜೆ ಎಲ್ಲ ಆಯಿತು, ಮನೆ ಕ್ಲೀನಿಂಗು ಆಯಿತು, ದೇವಸ್ಥಾನಕ್ಕೆ ಕೂಡ ಹೋಗಿದ್ದು ಬಂದೆ. ನಂತರ ಅಜ್ಜಿ ಈಚೆ ಕೂತ್ಕೊಂಡು ಒಂದು ಹಾಡು ಹೇಳ್ತಾ ಇತ್ತು. ಏನಜ್ಜಿ ಇದು ಹಾಡು ಅಂತ ಅಂದರೆ, ನಾವು ರಾಗಿ ಬೀಸ್ಬೇಕಾದ್ರೆ, ಭತ್ತ ಕುಟ್ಬೇಕಾದ್ರೆ ಈ ಹಾಡು ಹಾಡ್ತಿದ್ದೋ ಕಣವ ಅಂತೂ ಅದನ್ನ ರೆಕಾರ್ಡ್ ಮಾಡ್ಕೊಂಡಿದ್ದೀನಿ. ಲಾಸ್ಟಲ್ಲಿ ನಾನು ಆ ಒಂದು ಸಾಂಗನ್ನು ಹಾಕ್ತೀನಿ, ಇಂಟ್ರೆಸ್ಟ್ ಇರೋರು ನೋಡ್ಕೊಳ್ಬೋದು. ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಇವತ್ತಿನ ದಿನ ಯಾವ ಥರ ಇತ್ತು ಸೋಮವಾರದ ಒಂದು ದಿನ ಅಂತ ನಿಮಗೆ ಪೂರ್ತಿಯಾಗಿ ಶೇರ್ ಮಾಡ್ಕೊಳ್ತೀನಿ ಬನ್ನಿ. ಇವತ್ತಂತೂ ತುಂಬಾ ಕೆಲಸ ಇದೆ, ಯಾಕೆಂದರೆ ಡಾಗಿಗೆ ಉಣ್ಣಿ ಥರ ಕೂಡ ಆಗಿದೆ, ಅವಳನ್ನು ಕೂಡ ಆಸ್ಪತ್ರೆಗೆ ಕರ್ಕೊಂಡು ಹೋಗಬೇಕು. ಇವಾಗಂತೂ ಡಾಗಿ ಸಾಕೋದು ತುಂಬಾ ಎಕ್ಸ್ಪೆನ್ಸಿವ್ ಆಗಿಬಿಟ್ಟಿದೆ. ಮನುಷ್ಯರು ಹೋದರೆ ಒಂದು 500 ರೂಪಾಯಿ ಆಗ್ಬೋದು ಅಷ್ಟೇ. ಒಂದ್ಸಲಿ ಡಾಗಿನ ಕರ್ಕೊಂಡು ಹೋದ್ವಿ ಅಂತಂದರೆ ಒಂದು 1000 ರೂಪಾಯಿ ಆದರೂ ಬೇಕು, ಡಾಕ್ಟರ್ ಫೀಸ್ ಅಂತೆ. ಆಮೇಲೆ ಅವಳ ಟ್ಯಾಬ್ಲೆಟ್ ಬಂದು 850 ರೂಪಾಯಿ ಏನೋ, 857 ರೂಪಾಯಿ ಆಯಿತು. ಒಂದೇ ಒಂದು ಟ್ಯಾಬ್ಲೆಟ್ಗೆ ಅಷ್ಟಾಯಿತು ಉನ್ನಿಗೋಸ್ಕರ. ನಂತರ ಅಲ್ಲಿ ಡಾಗಿದು ಕೂದಲೆಲ್ಲ ತೆಗೆಸ್ತಾ ಇದ್ರು. ಏನಾಗಿದೆ ನಮ್ಮ ಡಾಗಿ ಥರನೇ ಏನಾದರೂ ಆಗಿದೆಯಾ ಅಂತ ಅಂದ್ಬಿಟ್ಟು ಹೋಗಿ ಕೇಳಿದೆ. ಇಲ್ಲ, ಏನೋ ಗಾಯ ಆಗಿದೆ ಅಂದರು. ಅಲ್ಲಿಂದ ಬರಬೇಕಾದ್ರೆ ರಾಜಮುಡಿ ಅಕ್ಕಿ ಖಾಲಿಯಾಗಿತ್ತು. ತಿನ್ನೋದ್ರಿಂದ ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ಇವಾಗ ಒಂದು ವಾರದ 10 ದಿನನೇ ಆಗಿತ್ತು ಅಂತ ಹೇಳ್ಬೋದು. ಅಲ್ಲಿಂದ ಸಿಗಲಿಲ್ಲ ನನಗೆ, ನಾಳೆ ಬರುತ್ತೆ ಸ್ಟಾಕು ಅಂತ ಹೇಳಿದ್ರು. ಆಮೇಲೆ ಎಣ್ಣೆ ಖಾಲಿಯಾಗಿತ್ತು. ಇವಾಗ ಹಬ್ಬ ಬೇರೆ ಬರ್ತಾ ಇದೆಯಲ್ಲ, ಹಾಗಾಗಿ ಕಡಲೆಕಾಯಿ ಎಣ್ಣೆ, ಗಾಣದ ಎಣ್ಣೆನ 5 ಲೀಟ್ರಷ್ಟು ತೊಗೊಂಡು ಬಂದೆ. ಜೊತೆಗೆ ಹರಳೆಣ್ಣೆ, ನಾವು ಹರಳೆಣ್ಣೆನ ಮಕ್ಳಿಗಿಬ್ರಿಗೂ ಬಳಸ್ತೀನಿ, ಹಾಗಾಗಿ 1 ಲೀಟ್ರಷ್ಟು ಅದನ್ನು ತೊಗೊಂಡು ಬರಬೇಕಾದ್ರೆ ಹಂಗೆ ತರಕಾರಿನೂ ಇನ್ನೊಂದ್ಸಲ ಏನು ಹೋಗೋದು ಅಂತ ಅಂದ್ಬಿಟ್ಟು ಎಲ್ಲ ತರಕಾರಿಗಳನ್ನೂ ಕೂಡ ತೊಗೊಂಡು ಬಂದೆ. 1 kg apple ಮತ್ತು ಎಲ್ಲನೂ ಕೂಡ ತೊಗೊಂಬಂದೆ. ಅದೆಲ್ಲನೂ ತೊಳೆದು ಅದರ ಪ್ಲೇಸ್ಗೆ ಇಟ್ಬಿಟ್ರೆ ಒಂದಷ್ಟು ಕೆಲಸ ಮುಗಿಯುತ್ತೆ. ಇವಾಗ ಅವಳು ಈ ಟ್ಯಾಬ್ಲೆಟ್ನ ಹಾಕಿದ್ರೆ ತಿನ್ನೋದಿಲ್ಲ, ಯಾವುದೇ ಟ್ಯಾಬ್ಲೆಟು ಸಿರಪು ಏನೂ ತೊಗೊಳಲ್ಲ ಅವಳು. ಹಂಗಾಗಿ ಏನು ಮಾಡ್ತೀನಿ, ಅದನ್ನು ಕಟ್ ಮಾಡಿಬಿಟ್ಟು ಇದ್ರಕ್ಕೊಳಗಡೆ ಹಾಕ್ತೀನಿ. ಹಾಲೊಳಗಡೆ ಹಾಕ್ಬಿಟ್ರೆ ನೆನ್ಕೊಳ್ಳುತ್ತೆ ಅನ್ನೋದಕ್ಕೋಸ್ಕರ ಇವಾಗ ಹಾಕ್ತೀನಿ. ಹಾಕಿ ಸ್ವಲ್ಪ ಹೊತ್ತು ಬಿಟ್ಟು ಆ ನಂತರ ಹಾಲಾದರೆ ಕುಡ್ಕೊಂಡ್ಬಿಡ್ತಾಳೆ. ಈ ಟ್ಯಾಬ್ಲೆಟ್ನ ಹಾಕಕ್ಕೆ ಹೋದರೆ ತಗೊಳ್ಳಲ್ಲ ಅವಳು. ಇವಾಗ ಅದನ್ನು ನೆನೆ ಹಾಕ್ಬಿಟ್ಟು ಅಜ್ಜಿಗೆ ಊಟ ರೆಡಿ ಮಾಡಿದ್ದೀನಿ, ಅದನ್ನು ಕೂಡ ತೊಗೊಂಡೋಗಿ ಕೊಡಬೇಕು. ಸ್ನಾನ ಎಲ್ಲ ಮಾಡಿಸ್ದೆ ಇವತ್ತು ಅಜ್ಜಿಗೆ. ಸ್ನಾನ ಮಾಡಿಸೋದಂದ್ರೆ ನಾನೇನು ತಲೆ ಎಲ್ಲ ತಿಕ್ಕಿ ಏನೂ ಇಲ್ಲ, ಅಜ್ಜಿನೇ ಎಲ್ಲ ಮಾಡ್ಕೊಳ್ತಾರೆ. ಆದರೆ ಬಿಸಿನೀರೆಲ್ಲ ಇದು ಮಾಡಿ ಮಿಕ್ಸ್ ಮಾಡಿ ಕೊಟ್ಟು, ಸ್ವಲ್ಪ ಶಾಂಪೂ ಎಲ್ಲ ಗೊತ್ತಾಗಲ್ಲ ಅಜ್ಜಿಗೆ, ಹಾಗಾಗಿ ಶಾಂಪೂ ಎಲ್ಲ ಕೊಟ್ಟರೆ ಅವರನ್ನೇ ಎಲ್ಲ ಸ್ನಾನ ಎಲ್ಲ ಮಾಡ್ಕೊತಾರೆ. ಆಮೇಲೆ ಸೀರೆ ಉಡ್ಸೋದಕ್ಕೆ ಸ್ವಲ್ಪ ಇದು ಮಾಡ್ಬೇಕಷ್ಟೇನೆ. ಇದು ಎಷ್ಟು ಘಾಟಿತ್ತು ಅಂತಂದರೆ ಈ ಟ್ಯಾಬ್ಲೆಟ್ ತುಂಬಾ ಘಾಟಿದೆ. ಒಂದೇ ಒಂದು ಟ್ಯಾಬ್ಲೆಟ್ಗೆ 850 ರೂಪಾಯಿ ಆಯಿತು. ಉಣ್ಣಿ ಅಂತಂದರೆ ಅದಕ್ಕೆ ಪಾಪ ಮೈಗೆ ಅಂಟ್ಕೊಂಡ್ಬಿಡುತ್ತೆ, ಅದಕ್ಕೆ ಕೆರ್ಕೊಳ್ಳೋಕ್ಕೂ ಆಗಲ್ಲ, ಹೇಳ್ಕೊಳ್ಳೋದಕ್ಕೂ ಆಗಲ್ಲ, ಹಂಗಾಗಿ ಹಂಗೆ ಉದುರೋಗ್ಬಿಡುತ್ತಂತೆ. ಅದಾದ ನಂತರ ತರಕಾರಿದು ಸಾಂಬಾರು ಮಾಡೋಣ ಅಂತ ಅಂದ್ಬಿಟ್ಟು ಎಲ್ಲ ಕೂಡ ರೆಡಿ ಮಾಡಿಕೊಂಡೆ. ಹಾಲನ್ನ ಹುಡಿಕೊಂಡು ಬಂದೆ, ಒಂದು 3 ಅಂಗಡಿಗೆ ಹೋಗಿದ್ದೆ. ಬೆಳಗ್ಗೆನೆ ಹಾಲು ತಂದ್ಬಿಟ್ರೆ ಸರಿ, ಹಾಲು ಮೊಸರು ಎಲ್ಲೂ ನನಗೆ ಸಿಗಲಿಲ್ಲ ಇವತ್ತು. ಹಂಗಾಗಿ ಇವಾಗ ತರಕಾರಿ ಸಾಂಬಾರು ಮಾಡಿಬಿಟ್ಟು ಅನ್ನ ಮಾಡಿ ಕೊಡೋಣ ಅಂತ ಅಂದ್ಬಿಟ್ಟು ಅಜ್ಜಿಗೆ ಕೊಡೋಕ್ಕೋದ್ರೆ ನನಗೆ ಟೀ ಬೇಕು ಟೀ ಬೇಕು ಅಂತ ಹೇಳ್ತಾ ಇತ್ತು. ಟೀ ಮಾಡಿರಲಿಲ್ಲ ಮಾರ್ನಿಂಗ್, ಯಾಕೆಂದರೆ ಹಾಲು ಸಿಕ್ಕಿರಲಿಲ್ಲ ಅಂತ ಹೇಳ್ಬಿಟ್ಟು. ಆಮೇಲೆ ಸರಿ ಹಬ್ಬ ಬೇರೆ ಬರ್ತಾ ಇದೆ, ಇನ್ನು ಕರ್ಜಿಕಾಯಿ ಅದನ್ನೆಲ್ಲ ಕೂಡ ಮಾಡ್ತೀನಿ ಹಬ್ಬದಲ್ಲಿ, ನಿಮ್ಮ ಜೊತೆಗೂ ಕೂಡ ಶೇರ್ ಮಾಡ್ಕೊಳ್ತೀನಿ ಅದನ್ನು. ತುಂಬ ಈಸಿಯಾಗಿ ಕರ್ಜಿಕಾಯಿ, ರವೆ ಉಂಡೆ, ಪಾಕ ಇಲ್ಲದೆ ಇರೋ ರವೆ ಉಂಡೆ ಇವನ್ನೆಲ್ಲ ಕೂಡ ಮಾಡ್ಕೊಳ್ಬೋದು.
ಇವತ್ತು ತರಕಾರಿನ ತಂದಿದ್ದೀನಿ ನೋಡಿ, ಮೇಲ್ಗಡೆ ಎಲ್ಲ ತಳುಕು ಒಳಗಡೆ ಉಳುಕು ಅನ್ನೋ ಥರ ತರಕಾರಿನ ತಂದ್ಬಿಟ್ಟಿದ್ದೀನಿ. ಟೊಮೊಟೊ ಮೇಲ್ಗಡೆ ನೋಡಿದ್ರೆ ಅಷ್ಟು ಚೆನ್ನಾಗಿದೆ, ಕಟ್ ಮಾಡಿದ್ರೆ ಎಲ್ಲ ಉಳುಕು ಉಳುಕು ಥರ ಇದೆ. ಮನೆ ಹತ್ರ ಹೋಗಿದ್ದೆ, ಅಲ್ಲಿ ಕಟ್ಟಿಸ್ತಾ ಇದೀವಲ್ಲ ಮನೆ ಹತ್ರ ಹೋಗ್ಬಿಟ್ಟು ಸ್ವಲ್ಪ ಹೆಂಗೆ ಏನು ನೋಡ್ಕೊಂಡ್ ಬರ್ಬೇಕಲ್ವಾ, ಡೈಲಿ 2 ಸಲ ಹೋಗ್ತೀವಿ. ಅಲ್ಲಿ ಪಕ್ಕದ ಸೈಟ್ ಅವರು ಅಜ್ಜಿ ಬಂದಿದ್ರು, ಅಜ್ಜಿ ಮತ್ತೆ ಸೈಟ್ ಅವರು ಓನರ್ ಬಂದಿದ್ರು. ಓನರ್ ಬಂದ್ಬಿಟ್ಟು ಯಾರು ಇದನ್ನೆಲ್ಲ ಹಾಕಿರೋದು, ನಾವು ಡಸ್ಟು ಮತ್ತೆ ಜಲ್ಲಿ ಎಲ್ಲ ಅವ್ರ ಸೈಟಲ್ಲಿ ಹಾಕೊಂಡಿದೀವಿ, ಖಾಲಿ ಇತ್ತಲ್ವಾ ಅಂತ ಹೇಳ್ಬಿಟ್ಟು ಅವ್ರು ಪಾಯ ಹಾಕ್ಸಿದ್ದಾರೆ. ಪಾಯ ಹಾಕ್ಸಿ ಒಂದು 3 ಇಯರ್ಸ್ ಆಗಿದೆಯಂತೆ. ಅವ್ರ ಮಗ ಮತ್ತೆ ಹಸ್ಬೆಂಡ್ ಎಲ್ಲ ತೀರೋಗಿದ್ದಾರೆ. ಇವಾಗ ಅದು ಸೈಟ್ನ ಸೇಲ್ಗೆ ಇಟ್ಟಿದ್ದಾರೆ ಅಂತ ಅಂದ್ಬಿಟ್ಟು ಯಾರಿಲ್ಲೆಲ್ಲ ಹಾಕಿರೋದು, ಗಲೀಜಾಯ್ತು ಹಂಗೆ ಹಿಂಗೆ ಅಂತ ಸ್ವಲ್ಪ ಜೋರಾಗೆ ಮಾತಾಡ್ತಿದ್ರು. ಸರಿ ಆಯ್ತು ಹೇಳಿದಿರಲ್ವಾ ಎತ್ತುತ್ತೀವಿ ಬಿಡಿ ಅದನ್ನೇನು ಅಂತ ಅಂದ್ಬಿಟ್ಟು ಸುಮ್ಮನಾದ್ವಿ. ಆಮೇಲೆ ತುಂಬ ಜೋರಾಗಿ ಬೈತಾ ಇದ್ರು. ಆಮೇಲೆ ನಾನಂದೆ ಯಾಕೆ ಹಿಂಗೆ ಬೈತಾ ಇದ್ದಾರೆ, ಏನು ಅವ್ರೇನು ಉತ್ಕೊಂಡು ಹೋಗ್ತಾರ ಹೋಗ್ಬೇಕಾದ್ರೆ ಅಂತ ಮನೆಯವ್ರು ಹೇಳಿದ್ರು. ಇವಾಗ ನಾವು ಏನು ಮಾತಾಡಬಾರ್ದು, ಏಕೆಂದರೆ ಅವ್ರದ್ದು ಸೈಟಲ್ಲಿ ಅವ್ರದ್ದೇನೋ ಇರುತ್ತೆ, ಸುಮ್ಮನಿರು ನೀನು ಅಂತ ಅಂದರು. ನಾನು ಸುಮ್ಮನಾಗ್ಬಿಟ್ಟೆ. ಆಮೇಲೆ ಅವರು ಹಿಂಗೆ ಮಾತಾಡಬೇಕಾದ್ರೆ ಅವರು ಆ ಕಡೆ ಬೈಕೊಳ್ತಾ ಇದ್ರ, ನಾನು ಈ ಕಡೆ ಡಾಗಿ ಇದ್ವಲ್ಲ ನಿಮಗೆ ತೋರಿಸಿದ್ದೀನಿ ಮಿನಿ ವ್ಲಾಗಲ್ಲಿ. ಅಲ್ಲಿ ನಾಯಿಗೆಲ್ಲ ಬಿಸ್ಕೆಟು ಹಾಲು ಪ್ರತಿದಿನ ತೊಗೊಂಡೋಗಿ ಹಾಕ್ತೀನಲ್ವ, ಹಂಗಾಗಿ ಹಾಕ್ತಾ ಇದ್ದೆ. ಯಾಕವ್ವ ಇಲ್ಲಿ ಬಿಟ್ಟಿದ್ಯಾ ಅಂತ ಅಂದರು ಅಜ್ಜಿ. ಆಮೇಲೆ ಇಲ್ಲ ಅಜ್ಜಿ ಇದು ಮರಿ ಹಾಕ್ಬಿಟ್ಟಿತ್ತು, ಸ್ವಲ್ಪ ದೊಡ್ಡದಾಗೋವರೆಗೂ ಹಾಲು ಮೊಸರು ಹಾಲು ಮತ್ತು ಬಿಸ್ಕೆಟ್ ಹಾಕೋಣ ಅಂತ ಅಂದ್ಬಿಟ್ಟು ಹಾಕ್ತಾ ಇದ್ದೀನಿ ಅಂದೆ. ನಿಮ್ಗೆ ಧರ್ಮ ಬರುತ್ತೆ ಹಾಕವ್ವ, ಇವೆಲ್ಲೋಯ್ತವೆ ಪಾಪ ಎಳೆ ಮರಿಗಳು ಅಂತ ಚೆನ್ನಾಗಿ ಅವರೇನೆ ಮಾತಾಡ್ಸ್ಕೊಂಡು ಬಂದರು. ಆಮೇಲೆ ಬೇಜಾರು ಮಾಡ್ಕೊ ನಿಧಾನಕ್ಕೆ ಬಂದು ಹೇಳಿದ್ರು, ಬೇಜಾರು ಮಾಡ್ಕೋಬೇಡ, ನಾವು ಬೈತಾ ಇರೋದು ಮುಂದೆಗಡೆ ಮನೆಯವ್ರಿಗೆ, ನಾವು ಇದನ್ನ ಸೇಲ್ಗೆ ಇಟ್ಟಿದ್ದೀವಿ ನೋಡು, ಇವ್ರಿಗೆ ಮಾಡೋಕ್ಕೆ ಕೆಲಸ ಇಲ್ಲ ಅಂದ್ಬಿಟ್ಟು ಬಂದವ್ರಿಗೆಲ್ಲ ಏನೇನೋ ಹೇಳ್ ಕಳಿಸ್ತಾರೆ, ಮೇಲ್ಗಡೆ ತಳುಕು ಒಳಗಡೆ ಉಳುಕು ಅನ್ನೋ ಜನ ಇವ್ರು ಕಣವ, ಇವ್ರ ಹತ್ರ ಹೋಗಿ ಮಾತಾಡಬೇಡ, ಹುಷಾರಾಗಿರು ನೀನು ಅಂತ ಎಲ್ಲ ಬುದ್ಧಿವಾದ ಹೇಳ್ಕೊಡ್ತಾ ಇದ್ರು. ಹಿಂಗೆ ಜನ ಅಕ್ಕಪಕ್ಕ ಏನು ಮಾಡ್ತಾರೆ ಅಂದರೆ, ನಮ್ಗಾದ್ರೆ ಒಳ್ಳೇದು ಮಾಡೋಣ, ಇಲ್ಲ ಅಂದರೆ ಸೈಲೆಂಟಾಗಿ ಇದ್ಬಿಡೋಣ ಅಲ್ವಾ. ಆಮೇಲೆ ಲಾಸ್ಟಲ್ಲಿ ಎಲ್ಲ ಆದಮೇಲೆ ಫೋನ್ ನಂಬರ್ ಕೂಡ ಮನೆಯವ್ರದ್ದು ಈಸ್ಕೊಂಡ್ರು, ಯಾರಾದರೂ ಇದ್ದರೆ ಹೇಳಪ್ಪ ಈ ಸೈಟ್ನ ಸೇಲ್ ಮಾಡಿಬಿಟ್ಟು ದೂರ ನಾವು ಊರಿಗೆ ಹೊರ್ಟೋಗ್ತೀವಿ, ನಾವು ಮಗನೂ ಇಲ್ಲ ಗಂಡನೂ ಇಲ್ಲ ಅಂತ ಹೇಳ್ತಾ ಇದ್ರು. ಬೇಜಾರಾಯಿತು. ಆಮೇಲೆ ಈ ಥರ ಎಲ್ಲ ಮಾತಾಡ್ತಿರ್ತಾರೆ. ಅಲ್ಲಿ ಬಂದವ್ರಿಗೆಲ್ಲ ಈ ಸೈಟ್ ತೊಗೊಂಡಿದಾರಲ್ಲ, ಅಲ್ಲಿ ಹುತ್ತ ಇತ್ತು, ಅದನ್ನು ತೆಗೆದ್ಬಿಟ್ಟಿದ್ದಾರೆ. ತೆಗೆದ್ಬಿಟ್ಟು ಮನೆ ಕಟ್ಟಕ್ಕೆ ನೋಡಿದ್ರಲ್ವ, ಅದಕ್ಕೆ ಅವ್ರ ಮಗ ಗಂಡ ಎಲ್ಲ ತೀರೋಗ್ಬಿಟ್ಟಿದ್ದಾರೆ ಅಂತ ಏನೇನೋ ಹೇಳಿ ಹೇಳಿ ಯಾರು ಆ ಸೈಟನ್ನು ತಗೊಳ್ದಂಗೆ ಮಾಡಿದಾರಂತೆ. ಅದಕ್ಕೆ ತುಂಬ ಬೇಜಾರಾಗ್ಬಿಟ್ಟು ಹಳ್ಳಿಯವರು, ಮತ್ತು ವಯಸ್ಸು ಬೇರೆ ಆಗಿದೆ, ಹೆಂಗೆ ಹೆಂಗೆ ಬೈತಾ ಇದ್ರು ಅಂತಂದರೆ ಅವರು ಹೇಳ್ತಾರಲ್ವ, ಅವರು ಈಚೆನೇ ಬರಲಿಲ್ಲ, ಹಂಗೆ ಮಾಡ್ತಾರೆ ಜನ. ಒಳ್ಳೇದು ಮಾಡಿದ್ರೆ ಮಾಡೋಣ, ಇಲ್ಲ ಅಂದರೆ ಆರಾಮಾಗಿ ನಮ್ಮ ಪಾಡಿಗೆ ನಮ್ಮನ್ನ ಮನೆ ಫ್ಯಾಮಿಲಿ ಮಕ್ಕಳು ಅಂತ ಆರಾಮಾಗಿ ಇದ್ಬಿಟ್ರೆ ಈ ಥರ ಬೈಸ್ಕೊಳ್ಳೋದೆಲ್ಲ ಯಾಕೆ ಅನಿಸುತ್ತೆ. ಸ್ವಲ್ಪ ಮನುಷ್ಯತ್ವನ ಇಟ್ಕೊಳ್ಬೇಕು ನಾವು. ಅವ್ರವ್ರ ಕಮಿಟ್ಮೆಂಟ್ ಏನಿರುತ್ತೋ ಅವ್ರಿಗೆ ಅದು ದೊಡ್ಡದಾಗಿರುತ್ತೆ, ನಮಗೆ ಅದು ಕಮಿಟ್ಮೆಂಟ್ ಎಲ್ಲ ತೀರ್ಸೋದಕ್ಕಾಗಿಲ್ಲ ಅಂದ್ರೂ ಪರವಾಗಿಲ್ಲ, ಆ ಕಮಿಟ್ಮೆಂಟ್ ಬಗ್ಗೆ ಮಾತಾಡೋಕೆ ಹೋಗ್ಬಾರ್ದು. ಅದರಿಂದ ಹಿಂಗಾಯ್ತು ಇದರಿಂದ ಹಿಂಗಾಯ್ತು ಅಂತ ಹೇಳೋದೆಲ್ಲ ತಪ್ಪು ಅಂತ ನನಗನ್ಸುತ್ತೆ. ಆಮೇಲೆ ಇದೆಲ್ಲ ಆದಮೇಲೆ ಲಾಸ್ಟಲ್ಲಿ ಹೋಗ್ಬೇಕಾದ್ರೆ ಇರಲಿ ಪರವಾಗಿಲ್ಲ ಕಣಪ್ಪ, ಇದೆಲ್ಲ ಇರಲಿ, ಇವಾಗೇನು ಎತ್ಸಕ್ಕೆ ಹೋಗ್ಬೇಡಿ, ನಿಮ್ದೆಲ್ಲ ಬಿಲ್ಡಿಂಗ್ ಫಿನಿಶ್ ಆದಮೇಲೆ ಸ್ವಲ್ಪ ಕ್ಲೀನ್ ಮಾಡಿಸ್ಕೊಟ್ಬಿಡಪ್ಪ ಅಂತ ಅಂದ್ಬಿಟ್ಟು ಹೇಳಿದ್ರು. ನನಗೆ ಅವಾಗ ಅನಿಸ್ತು, ಆ ಕ್ಷಣಕ್ಕೆ ನಾನು ರಿಯಾಕ್ಟ್ ಮಾಡಿಬಿಟ್ಟಿದ್ರೆ ಏನಾಗುತ್ತೆ, ಸ್ವಲ್ಪ ಇದು ಹಾಕೊಂಡಿದೀವಲ್ಲ ಅಂತ ಅವ್ರು ಹೇಳಿದ್ದಕ್ಕೆ ನಾನು ರಿಯಾಕ್ಟ್ ಮಾಡಿಬಿಟ್ಟಿದ್ರೆ ಈ ಥರ ಇದೇ ಆಗ್ತಿರ್ಲಿಲ್ಲ. ಸ್ವಲ್ಪ ಎಲ್ಲಿ ನಾವು ನಿಧಾನ ಅಥವಾ ಪೇಷನ್ಸ್ ಆಗಿ ಇರಬೇಕು, ವರ್ತಿಸ್ಬೇಕು ಅಂತ ನಮ್ಗೆ ಗೊತ್ತಿದ್ರೆ ನೋಡಿ ಅವರೇನೆ ಸಮಾಧಾನ ಆಗಿ ಇರ್ಲಿ ಪರವಾಗಿಲ್ಲ ಬಿಡಿ, ನಮ್ಮ ಸೈಟಲ್ಲೇ ಹಾಕೊಳ್ಳಿ, ಏನಾದರೂ ಇತ್ತು ಅಂತಂದರೆ ಆದಮೇಲೆ ಕ್ಲೀನ್ ಮಾಡಿಕೊಟ್ಬಿಡಿ ಅಂತ ಅಂದ್ಬಿಟ್ಟು ಹೋದ್ರು. ಅದಾದಮೇಲೆ ಮನೆಯವ್ರು ಹೇಳ್ತಾ ಇದ್ರು, ನೋಡಿ ಎಲ್ಲಿ ಸೈಲೆಂಟಾಗಿರ್ಬೇಕು, ಎಲ್ಲಿ ನಮ್ಮ ತಪ್ಪಿದ್ರೆ ನಾವು ಸೈಲೆಂಟಾಗಿರ್ಬೇಕು, ನಮ್ಮ ತಪ್ಪಿಲ್ಲ ಅಂತಂದರೆ ಇವಾಗ ನಾವು ಡಸ್ಟೆಲ್ಲ ಅವ್ರ ಸೈಟ್ಗೆ ತೊಗೊಂಡೋಗಿ ಹಾಕಿದ್ದು ನಮ್ಮ ತಪ್ಪಿತ್ತು, ಅದಕ್ಕೆ ನಾವು ಸೈಲೆಂಟಾಗಿದ್ವಿ. ಆಮೇಲೆ ಅವರೇ ಕೂಲ್ ಆದಮೇಲೆ ಅರ್ಥ ಮಾಡಿಕೊಂಡು ಇರಲಿ ಪರವಾಗಿಲ್ಲ, ಜಾಗ ಇತ್ತಲ್ವ ಅದಕ್ಕೆ ಹಾಕೊಂಡಿದ್ದಾರೆ ಅಂತ ಅವ್ರಿಗೂ ಅರ್ಥ ಆಯಿತು. ಸುಮ್ಮನೆ ನಾವು ರಿಯಾಕ್ಟ್ ಮಾಡಿಬಿಟ್ಟಿದ್ರೆ ಅವ್ರಿಗೂ ನಮಗೂ ಜಗಳ ಆಗಿರೋದು. ಜಗಳ ಯಾಕೆ ಮಾಡ್ಕೋಬೇಕು? ಇಷ್ಟು ಒಂದು 3 ಮನೆ ನಾವು ಖಾಲಿ ಮಾಡಿದ್ದೀವಿ ಬಾಡಿಗೆ ಮನೇಲಿ, ಒಂದು ಮನೇಲಿ ಕೂಡ ನಾವು ಥೂ ಇದು ಎಂಥ ಜನ ಅಪ್ಪ ಇವರು ಅಂತ ಅನ್ನಿಸ್ಕೊಂಡಿಲ್ಲ. ಇವತ್ತು ಹೋದ್ರೆ ಕರೆದು ಕಾಫಿ ಕೊಟ್ಟು ನೀರು ಕೊಡ್ತಾರೆ, ಎಷ್ಟು ಚೆನ್ನಾಗಿ ಮಾತಾಡಿಸ್ತಾರೆ ಅಂದರೆ ನಾವು ಎಲ್ಲೋದ್ರೂ ಅಷ್ಟೇನೆ, ಎಲ್ಲೂ ಕೂಡ ಜಗಳ ಒಬ್ರು ಕಮೆಂಟ್ ಕೂಡ ಮಾಡಿದ್ರು, ನೀವು ಜಗಳ ಮಾಡ್ಕೊಂಡಿದ್ದೀರಾ ಬಾಡಿಗೆ ಮನೆಗಳಲ್ಲಿ ಅಂತ. ಒಂದು ಬಾಡಿಗೆ ಸೀಟ್ ಮನೆದು ಹಾಕಿದ್ದೆ ವ್ಲಾಗ್ನ, ಇಲ್ಲ ಖಂಡಿತ ಇಲ್ಲ, ನಾವು ಎಲ್ಲೂ ಕೂಡ ಜಗಳ ಮಾಡ್ಕೊಂಡಿಲ್ಲ. ಏನು LKG ಮತ್ತು ಫ್ರೀ ನರ್ಸರಿ ಮಕ್ಕಳಿದ್ದಾಗ ಅವ್ರು ತೀಟೆ ಮಾಡೋದಕ್ಕೆ ಏನೋ ಆ ಕ್ಷಣಕ್ಕೆ ಒಂದು ಮಾತು ಬಂದಿರುತ್ತೆ, ಬಿಟ್ಟರೆ ಅದನ್ನೇ ನಾವು ಎಲ್ಲೂ ಕ್ಯಾರಿ ಮಾಡಿಲ್ಲ. ಇವಾಗ ಹೋದ್ರೂ ಅಷ್ಟೇ, ಆ ಓನರ್ಗಳು ಅಷ್ಟೇ ಎಷ್ಟು ಚೆನ್ನಾಗಿ ನಮ್ಮನ್ನು ಮಾತಾಡಿಸ್ತಾರೆ ಅಂತಂದರೆ ನಾವು ಅದೇ ಥರನೇ ಅವ್ರಿಗೆ ಒಂದು ಅವ್ರಿಗೆ ಏಜ್ ಆಗಿತ್ತಲ್ವ, ಹಂಗಾಗಿ ರೆಸ್ಪೆಕ್ಟ್ ಕೊಟ್ಟು ಇವತ್ತು ಮಾತಾಡಿಸ್ತೀವಿ. ನಾವಲ್ಲಿದ್ವಿ, ಅವ್ರ ಮನೇಲಿ ನಾವಿದ್ವಿ ಅಂದಮೇಲೆ ಅವ್ರಿಗೆ ನಾವು ಬಾಡಿಗೆ ಕೊಡ್ಬೋದು ಅಷ್ಟೇನೆ. ಹಂಗಂತಂದ್ಬಿಟ್ಟು ಹೆಂಗ್ ಬೇಕು ಹಂಗೆ ಇಲ್ದೇ ಇರೋದು ಮಾತಾಡೋದು ಅದೆಲ್ಲ ಸರಿ ಹೋಗಲ್ಲ. ನಮ್ದು ಎಷ್ಟಿದೆಯೋ ಅಷ್ಟನ್ನ ನೋಡಿಕೊಂಡು ನಾವು ಇವತ್ತು ಒಬ್ರ ಬಗ್ಗೆ ಮಾತಾಡಿದ್ರೆ ನಾಳೆ ನಮ್ಮ ಬಗ್ಗೆ ಮಾತಾಡ್ತಾರೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಂಡ್ರೆ ಒಳ್ಳೇದು ಅಂತ ಅನ್ಸುತ್ತೆ. ಅವ ಅಜ್ಜಿ ಮತ್ತೆ ಅವ ಆಂಟಿ ಎಲ್ಲ ಹೇಳ್ಬಿಟ್ಟು ಫೋನ್ ನಂಬರ್ ಎಲ್ಲ ಇಸ್ಕೊಂಡು ಹೋದ್ರು. ಈ ಥರ ಆಯಿತು. ಮನೆಗೆ ಹೋಗಿ ಅಲ್ಲೆಲ್ಲ ನೋಡ್ಕೊಂಡು ಬಂದ್ವಿ. ಪ್ಲಾನಿಂಗ್ ಎಲ್ಲ ಆಗಿದೆ, ಗೋಡೆ ಕಟ್ಟಿಸ್ತಾ ಇದೀವಿ, ಮೇಲ್ಗಡೆ ಗೋಡೆ ಆಗ್ತಾ ಇದೆ ಇವಾಗ. ಬಂದು ಅನ್ನ ಸಾಂಬಾರು ಮಾಡಿ ಇದಾಯಿತು. ಆಮೇಲೆ ಊಟ ಕೊಡೋಕೆ ಹೋದ್ರೆ ಅಜ್ಜಿ ಈಸ್ಕೊಳ್ಳಿಲ್ಲ. ನಂಗೆ ಟೀ ಬೇಕು ಕಣವ್ವ, ಒಂದು ದೊಡ್ಡ ಲೋಟದಲ್ಲಿ ಟೀ ಮಾಡ್ಕೊಡು ಟೀ ಮಾಡ್ಕೊಡು ಅಂತ. ಅಷ್ಟರಲ್ಲಿ ಅಜ್ಜಿ ಮಗಳು ಕೂಡ ಬಂದಿದ್ರು. ಅಜ್ಜಿ ಮಗಳು ಬಂದು ಅವರು ಕೂಡ ಅಜ್ಜಿನೆಲ್ಲ ಮಾತಾಡ್ಸ್ಕೊಂಡು ಹೋದ್ರು. ಹಬ್ಬ ಬೇರೆ ಬರ್ತಾ ಇದೆ, ಕ್ಲೀನಿಂಗ್ ಕೂಡ ಸ್ಟಾರ್ಟ್ ಮಾಡ್ಕೊಳ್ಬೇಕು. ಮತ್ತು ಸೀರೆ ಬೇರೆ ತಂದಿಲ್ಲ ನಾನು ಇನ್ನು, ಸೀರೆನ ಇನ್ನೊಂದು 3-4 ದಿನ ಇದೆ ಅನ್ಬೇಕಾದ್ರೆ ತರ್ತೀನಿ. ಅಲ್ಲಿ ಮೈಸೂರಲ್ಲಿ ತೊಗೊಳ್ಬೇಕಾಯ್ತು, ನನ್ಗೆ ಅಲ್ಲಿ ಆಸೆ ಇತ್ತು ತೊಗೋಬೇಕಂತ. ಆದರೆ ಅವತ್ತು ನೋಡಿದ್ರಿ ನೀವು ಏನಾಯಿತು ಅಂತ ಅಂದ್ಬಿಟ್ಟು ತೊಗೊಳಕ್ಕಾಗಲಿಲ್ಲ ಮೈಸೂರಲ್ಲಿ. ಇನ್ನು ಅದೇ ಸುದರ್ಶನ್ ಸಿಲ್ಕ್ಗೆ ಹೋಗೋಣ ಅಂತ ಮಲ್ಲೇಶ್ವರಮಲ್ಲಿ ಅಲ್ಲಿಗೆ ಹೋಗ್ಬಿಟ್ಟು ತರೋಣ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಆಫರ್ ಕೂಡ ನಡೀತಾ ಇದೆ 16ವರೆಗೂ. ನಿಮ್ಗೆ ಏನಾದರೂ ಇಂಟ್ರೆಸ್ಟ್ ಇತ್ತು ಅಂತಂದರೆ ಹೋಗ್ಬೋದು. 50%ವರೆಗೂ ಆಫರ್ ನಡೀತಾ ಇದೆ ಅಂತ ಮೆಸೇಜ್ ಬಂದಿತ್ತು. ಯಾಕೆಂದರೆ ನಾವು ಅಮ್ಮ ನಾನು ದೀಪು ಎಲ್ಲ ಸೀರೆ ತರಕ್ಕೆ ಹೋಗಿದ್ದಾಗ ಫೋನ್ ನಂಬರ್ ಕೊಟ್ಟಿದ್ವಿ, ಆ ಫೋನ್ ನಂಬರ್ಗೆ ಮೆಸೇಜ್ ಕೂಡ ಬಂದಿತ್ತು. ನೋಡೋಣ, ಹೋದ್ರೆ ನಾನು ತಿಳಿಸ್ತೀನಿ. ಇವಾಗ ಮನೆ ಹತ್ರ ಹೋಗಿದ್ದೀವಿ. ಅಂದರೆ ಬೆಳಿಗ್ಗೆ ಒಂದ್ಸಲ, ಸಂಜೆ ಒಂದ್ಸಲ, ಎರಡು ಸಲ ಹೋಗ್ತೀವಿ. ಬೆಳಿಗ್ಗೆ ಹೋದಾಗ ಇಷ್ಟೆಲ್ಲ ನಡೀತು. ಆಮೇಲೆ ನಾಯಿ ಮರಿಗಳಿದ್ವಲ್ವ, ಅದಕ್ಕೆಲ್ಲ ಬಿಸ್ಕೆಟು ಹಾಲು ತೊಗೊಂಡೋಗಿ ಹಾಕ್ತೀನಿ. ಅದರಲ್ಲಿ ತುಂಬ ಕ್ಯೂಟಾಗಿದ್ದಾವೆ, ಎಷ್ಟು ಚೆನ್ನಾಗಿ ಚಿಕ್ಕದ್ರಲ್ಲಿ ಎಲ್ಲ ನಾಯಿ ಮರಿಗಳು ತುಂಬ ಕ್ಯೂಟಾಗಿ ಕಾಣಿಸ್ತವೆ. ಇದ್ರದ್ದು ಏನಾದರೂ ಹೋಮ್ ಟೂರ್ ಬೇಕು ಅಂತಂದರೆ ಕಂಪ್ಲೀಟ್ ಆಗೋಕ್ಕಿಂತ ಮುಂಚೆನೇ ನಾನು ನಿಮಗೆ ತಿಳಿಸ್ತೀನಿ. ಯಾರಿಗಾದ್ರೂ ಬೇಕು ಅಂದರೆ ತಿಳಿಸಿ, ಯಾವ ಥರ ಪ್ಲ್ಯಾನ್ ಮಾಡಿಸಿದ್ದೀವಿ ಅಂತ ನಾನು ವಿಡಿಯೋ ಮಾಡಿ ಶೇರ್ ಮಾಡ್ಕೊಳ್ತೀನಿ. ಇವಾಗ ಇಷ್ಟ ಆಗ್ತಾ ಇದೆ, ನಿಧಾನಕ್ಕೆ ಆಗಲಿ ಅಂತ ಅಂದ್ಬಿಟ್ಟು ನಾವು ಏನು ಫಾಸ್ಟಾಗಿ ಕೆಲಸ ಇದು ಮಾಡ್ತಾ ಇಲ್ಲ, ಅರ್ಜೆಂಟ್ ಏನು ಮಾಡ್ತಾ ಇಲ್ಲ. ಇವಾಗ ಅಜ್ಜಿ ಟ್ಯಾಬ್ಲೆಟ್ ಎಲ್ಲ ತೊಗೊಂಬಂದೆ ಅಜ್ಜಿಗೆ. ನಾನು ಹೇಳ್ತಾ ಇದ್ದೀನಿ, ಒಂದೊಂದೇ ಟ್ಯಾಬ್ಲೆಟ್ ತೊಗೋಬೇಕು ಅಜ್ಜಿ ನೀನು. ಅಜ್ಜಿಗೆ 2-3 ಟ್ಯಾಬ್ಲೆಟ್ ತಿಂದ್ಬಿಡ್ತಾರೆ ಅಜ್ಜಿ. ಅಜ್ಜಿಗೆ ಏನು BP sugar ಏನು ಇಲ್ಲ ಸದ್ಯಕ್ಕೆ. ಆದರೆ ನಿದ್ದೆ ಬರಲಿ ಅಂತ ಅಂದ್ಬಿಟ್ಟು ಒಂದು ಮಾತ್ರೆ ಎರಡು ಮಾತ್ರೆ ತಿಂದ್ಬಿಡ್ತಾರೆ. ಹಂಗಾಗಿ ಹೇಳ್ತಾ ಇದ್ದೆ, ಒಂದು ನುಂಗಿದ್ರೆ ಮಾತ್ರ ಕೊಡ್ತೀನಿ, ಇಲ್ಲಾಂದ್ರೆ ನಾನೇ ಇಟ್ಕೊಂಡು ಪ್ರತಿದಿನ ಕೊಡ್ತೀನಿ ಅಂದ್ರೆ ಒಪ್ಪಲ್ಲ ಅಜ್ಜಿ.
ಇವಾಗ ಊಟ ಮಾಡಲ್ವಂತೆ, ಟೀ ಮಾಡ್ಕೊಡ್ಬೇಕು ಅಜ್ಜಿಗೆ. ಒಂದು ದೊಡ್ಡ ಲೋಟದಲ್ಲಿ ಟೀ ಮಾಡ್ಬೇಕಂತೆ, ಟೀ ಕುಡಿಬೇಕು ಅನಿಸ್ತಾ ಇದೆಯಂತೆ. ಬೆಳಗ್ಗೆಯಿಂದ ನಮ್ಮ ರೋಡಲ್ಲಿ ಹಾಲು ಸಿಕ್ಕಿರಲಿಲ್ಲ, ಹಂಗಾಗಿ ಟೀ ಮಾಡೋಕ್ಕಾಗಿರಲಿಲ್ಲ. ಇವಾಗ ಟೀ ಮಾಡಿಕೊಡ್ಬೇಕು. ಬನ್ನಿ ಟೀ ಮಾಡೋಣ. ಸ್ವಲ್ಪ ಏನದು ಏಲಕ್ಕಿ ಎಲ್ಲ ಹಾಕಿ ಮಾಡಿದ್ರೆ ಅಜ್ಜಿಗೆ ಇಷ್ಟ ಆಗುತ್ತೆ. ಅದಕ್ಕೆ ಇವಾಗ ಟೀ ಮಾಡೋಣ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಇವಳಂತೂ ಎಲ್ಲ ಕಡೆ ನನ್ನ ಹಿಂದಿಂದನೇ ಸುತ್ತಬೇಕು. ಇವಳು ಇದ್ದಾಳಲ್ಲ, ಇವಳು ಹಿಂದಿಂದನೇ ಸುತ್ತಬೇಕು ಯಾವಾಗಲೂ. ಮಾತ್ರೆ ಹಾಕ್ತೀನಿ ನಿನಗೆ, ಮಾತ್ರೆ.
ಇವಾಗ ಟೀ ಮಾಡ್ಕೊಳ್ತೀನಿ, ನನಗೆ ಮತ್ತು ಅಜ್ಜಿಗೆ ಮಾಡ್ಕೊಳ್ತೀನಿ, ನಾವಿಬ್ಬರೇ ಇರೋದು. ಹಂಗಾಗಿ ಇವಾಗ ಸ್ವಲ್ಪ ಟೀ ಪೌಡ್ರು ಮತ್ತು ಒಂದೊಂದು ದಿನ ಏಲಕ್ಕಿ ಹಾಕಿ ಮಾಡ್ತೀನಿ, ಒಂದೊಂದು ದಿನ ಈ ಚಕ್ಕೆ ಪೌಡ್ರು ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಕೂಡ ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಹಂಗಾಗಿ ಅದನ್ನು ಒಂದೊಂದು ದಿನ ಹಾಕ್ತೀನಿ. ಅಜ್ಜಿಗೆ ಸಕ್ಕರೆ ಹಾಕಿ ಕೊಡ್ತೀನಿ. ಸ್ವಲ್ಪ ನಾವು ಸಕ್ಕರೆನ ಕುಡಿಯಲ್ಲ ಅಂದ್ಬಿಟ್ಟು ಅಜ್ಜಿಗೆ ನಾನು ಸಕ್ಕರೆ ಹಾಕದೆ ಏನು ಮಾಡಲ್ಲ, ಸ್ವಲ್ಪ ಸಕ್ಕರೆನೆಲ್ಲ ಹಾಕಿ ಮಾಡ್ಕೊಡ್ತೀನಿ. ತುಂಬ ವಯಸ್ಸಾಗಿದೆಯಲ್ವ, ಎನರ್ಜಿ ಬೇಕು ಅಜ್ಜಿಗೆ, ಹಂಗಾಗಿ ಸಕ್ಕರೆ ಹಾಕ್ಕೊಡ್ತೀನಿ ಅಜ್ಜಿಗೆ. ನಾನು ಮಾತ್ರ ಸ್ವಲ್ಪ ಬೆಲ್ಲ ಹಾಕೋತೀನಿ, ಇಲ್ಲಾಂದರೆ ಶುಗರ್ಲೆಸ್ಸೇ ಕುಡಿತೀನಿ, ನನಗೇನು ಪರವಾಗಿಲ್ಲ, ಅಭ್ಯಾಸ ಆಗ್ಬಿಟ್ಟಿದೆ. ಹಂಗಾಗಿ ನೋಡಿ ಇಷ್ಟು ದೊಡ್ಡ ಲೋಟದಲ್ಲಿ ಇದನ್ನ ಹಾಕಿ ಸ್ವಲ್ಪ ತಣ್ಣಗಾಗ್ಲಿ ಅಂದ್ಬಿಟ್ಟು ಈ ಥರ ಬೌಲ್ಗೆ ಹಾಕೊಂಡಿದ್ದೀನಿ. ಯಾಕೆಂದರೆ ತುಂಬ ಬಿಸಿ ಇದ್ರೆ ಕುಡಿಯೋದಕ್ಕಾಗೋದಿಲ್ಲ ಅಲ್ವಾ, ತುಂಬಾನೇ ಚಳಿ ಇವಾಗಂತೂ, ಸರಿಯಾಗಿ ಬಿಸಿಲೇ ಬರ್ತಾ ಇಲ್ಲ. ಹಂಗಾಗಿ ಸ್ವಲ್ಪ ದೊಡ್ಡ ಲೋಟದಲ್ಲಿ ಕೊಡೋಣ ಅಂತ ಅಂದ್ಬಿಟ್ಟು ಈಚೆ ಕಡೆ ಕುತ್ಕೊಂಡೈತೆ ಅಜ್ಜಿ. ತಗೊಳಜ್ಜಿ ಕುಡಿ, ನಿಧಾನಕ್ಕೆ ಕುಡಿ ಅಂತ ಅಂದ್ಬಿಟ್ಟು ಕೊಟ್ಟೆ. ಸ್ವಲ್ಪ ಅಜ್ಜಿಗೆ ಈ ಥರ ಟೀ ಕೊಟ್ಬಿಟ್ರೆ ಖುಷಿ ಆಗುತ್ತೆ, ಹಂಗಾಗಿ ನಿಧಾನಕ್ಕೆ ಕುಡಿಲಿ ಅಂತ ಅಂದ್ಬಿಟ್ಟು ಕೊಟ್ಬಿಟ್ಟು ಒಳಗಡೆ ಬಂದು ಇನ್ನು ಸಂಜೆಗೆ ನಾನು ದೀಪ ಎಲ್ಲ ಅಂಟ್ಸಾದ್ಮೇಲೆ ಮುದ್ದೆ ಮಾಡ್ಕೊಂಡಿದ್ದೆ. ಮುದ್ದೆಗೆ ತರಕಾರಿ ಸಾಂಬಾರ್ಗೆಲ್ಲ ಒಗ್ಗರಣೆ ಮಧ್ಯಾಹ್ನನೇ ಸಾಂಬಾರು ಮಾಡಿದ್ನಲ್ವ, ಅದಕ್ಕೆ ಒಗ್ಗರಣೆ ಕೂಡ ಹಾಕಿದ್ದೆ. ಮಕ್ಕಳು ಬಂದಮೇಲೆ ಮುದ್ದೆ ಮಾಡಿಕೊಂಡು ತರಕಾರಿ ಸಾಂಬಾರ್ ಜೊತೆಗೆ ತುಂಬಾನೇ ಚೆನ್ನಾಗಿರುತ್ತೆ. ಈ ಥರ ಇತ್ತು ನನ್ನ ದಿನ. ಏನು ಅನ್ನಿಸ್ತು ನಿಮಗೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಂತರ ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಹೊಸಬ್ರಾಗಿದ್ದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನೋಡಿ. ನೋಡಿ ಈ ಥರ ಆಗಿತ್ತು. ಸಿಂಪಲ್ಲಾಗಿ ಸಾಂಬಾರು ಮಾಡಿಬಿಡ್ತೀನಿ ನಾನು, ಆದರೆ ಸ್ವಲ್ಪ ತರಕಾರಿನ ಜಾಸ್ತಿ ಬಳಸ್ಕೋತೀನಿ ಅಷ್ಟೇ. ಅಜ್ಜಿ ತವ್ರ ಮನೇಲಿ ತುಂಬಾನೇ ಅವಾಗ ಸಾವ್ಕಾರರಂತೆ. ಹಂಗಾಗಿ ಅಜ್ಜಿ ಈ ಬೆಣ್ಣೆ ಕಡ್ದಿರ್ತಾರಲ್ವಾ, ಬೆಣ್ಣೆ ಕಡ್ದ್ಬಿಟ್ಟು ಇಟ್ಟಿದ್ರೆ ಆ ಬೆಣ್ಣೆನ ಈ ತರಕಾರಿ ಕೆಳಗಡೆ ಹಾಕೊಂಡು ಆ ತರಕಾರಿಯಿಂದ ಬಿಸಿಗೆ ಹರ್ಕೊಂಡ್ ಬರೋದಂತೆ. ಆ ಬೆಣ್ಣೆ ಇದ್ರಲ್ಲಿ ಇದ್ ಮಾಡ್ಕೊಂಡು ತಿಂತಿದ್ರಂತೆ ಅಂತ ಅಜ್ಜಿ ಎಲ್ಲ ಹೇಳ್ತದೆ. ಅಷ್ಟೇ, ಅದಕ್ಕೆ ಇಷ್ಟು ಗಟ್ಟಿಯಾಗಿರೋದು. 90 ವರ್ಷದ ಮೇಲಾಗಿದೆ ನಮ್ಮ ಅಜ್ಜಿಗೆ, ಒಂದು ಕಾಯಿಲೆ ಇಲ್ಲ ಏನು ಇಲ್ಲ. ಅವ್ರ ಕೆಲ್ಸ ಅವ್ರು ಮಾಡ್ಕೊಳ್ತಾರೆ. ತುಂಬಾನೇ ಒಂಥರ ಅವ್ರನ್ನ ನೋಡಿ ಬರೀ ಮುದ್ದೆ ಮುದ್ದೆ ತಿನ್ನುತ್ತೆ. ಆಮೇಲೆ ಏನ್ ಮಾಡ್ತಾ ಇದ್ದೀನಿ, ನೈಟು ನಾನು ಮುದ್ದೆ ಮಾಡ್ತಾ ಇದ್ದೀನಿ, ಬಂದೈತೆ ಅಜ್ಜಿ. ಬಂದ್ಬಿಟ್ಟು ನಂಗೆ ಮುದ್ದೆ ಬೇಡ, ಚಿಕ್ಕ ಮಕ್ಳು ಹೇಳ್ತಾರಲ್ಲ, ಅಮ್ಮ ನಂಗೆ ಇವತ್ತು ಮುದ್ದೆ ಬೇಡ ಅನ್ನ ಕೊಡು ಅಂತ, ಆ ಥರ ಅನ್ನ ಕೊಡು ಇವತ್ತು ನನ್ಗೆ ಮುದ್ದೆ ಬೇಡ ಮುದ್ದೆ ಬೇಡ ಅಂತ ಹಠ ಮಾಡ್ತಾ ಇತ್ತು. ಇಲ್ಲ ಅಜ್ಜಿ ಕ್ಯಾಲ್ಶಿಯಂ ಬೇಕಲ್ವಾ, ಮುದ್ದೆ ತಿನ್ನು, ಅನ್ನ ಬೇಡ, ನಾಳೆ ಬೆಳಗ್ಗೆ ಬೇಕಾದ್ರೆ ಅನ್ನದಲ್ಲಿ ಇದು ಮಾಡ್ಕೊಡ್ತೀನಿ ಅಂತ ಹೇಳ್ದೆ. ಸರಿ ಆಯ್ತು ಏನೋ ಕೊಡವ ಅಂತ ಅಂದ್ಬಿಟ್ಟು ಈಚೆಗಡೆ ಹೋದ್ರು. ಆಮೇಲೆ ಸ್ವಲ್ಪ ಅನ್ನ ಸಾಂಬಾರು ತುಪ್ಪ ಎಲ್ಲ ಹಾಕಿ ಕೊಟ್ಟೆ. ಒಂದ್ ಮುದ್ದೆ ತಿಂದ್ಬಿಟ್ಟು ಮಾತ್ರೆ ನುಂಗ್ಬಿಟ್ಟು ಆರಾಮಾಗಿ ಮಲ್ಕೊಂಡ್ರು. ಯಾವ ಥರ ಹಠ ಮಾಡಿ ಚಿಕ್ಕ ಮಕ್ಳು ನಮ್ಮ ಮನೇಲಿ ನಮ್ಮ ಮಕ್ಳು ದೊಡ್ಡವರಾಗ್ಬಿಟ್ಟಿದ್ದಾರೆ ಇವಾಗ, ಆ ಥರ ಹಠ ಮಾಡಲ್ಲ. ಈ ಅಜ್ಜಿ ಇವಾಗ ಯಾವತ್ತು ಕರ್ಮ ಅನ್ನೋದು ನಾವು ಒಳ್ಳೇದ್ ಮಾಡಿದ್ರು ನಮ್ಮನ್ನ ಹುಡಿಕೊಂಡ್ ಬರುತ್ತೆ, ನಾವು ಕೆಟ್ಟದ್ ಮಾಡಿದ್ರು ಹುಡಿಕೊಂಡ್ ಬರುತ್ತೆ. ಅದನ್ನ ಮಾತ್ರ ನಾನು ತುಂಬಾ ನಂಬ್ತೀನಿ. ಯಾಕೆಂದ್ರೆ ಅಜ್ಜಿಗೆ ತುಂಬಾ ವಯಸ್ಸಾಗಿರ್ಬೋದು, ಆದ್ರೆ ನಾವು ಇನ್ನೊಂದ್ ನೆಕ್ಸ್ಟ್ ಅವ್ರ ಪ್ಲೇಸ್ಗೆ ಬರೋದೇನು ದೊಡ್ಡ ಕೆಲಸ ಅಲ್ಲ. ಎಲ್ಲಾರೂನು ವಯಸ್ಸಾಗೇ ಆಗುತ್ತೆ. ಇವತ್ತು ಅಜ್ಜಿ ಇರೋ ಪ್ಲೇಸ್ಗೆ ನಾಳೆ ನಾನು ಬರ್ತೀನಿ. ಆವಾಗ ನಮ್ಗೆ ಆ ಥರ ಮಾಡಿದ್ರೆ ಹೆಂಗಿರುತ್ತೆ ಅಲ್ವಾ? ಹಂಗೇನೆ ಅದನ್ನ ಯೋಚನೆ ಮಾಡ್ಕೊಂಡು ವಯಸ್ಸಾದವ್ರನ್ನ ಸ್ವಲ್ಪ ನಾವ್ ಯಾವಾಗ್ಲೂ ಅವ್ರ ಜೊತೆ ಇದ್ಬಿಟ್ಟು ಕೇರ್ ಮಾಡೋದಕ್ಕಂತೂ ಆಗೋದಿಲ್ಲ. ಇದ್ದಷ್ಟು ಹೊತ್ತು ಅವ್ರ ಜೊತೆ ಒಂದ್ ಸ್ವಲ್ಪ ತಾಳ್ಮೆಯಿಂದ ವರ್ತಿಸಿದ್ರೆ ಒಳ್ಳೇದು. ಅದ್ರಲ್ಲೂ ಗೃಹಿಣಿಯರು ಸ್ವಲ್ಪ ತಾಳ್ಮೆಯಿಂದ, ಅಯ್ಯ ಗಂಡ್ ಮಕ್ಳು ಏನು ಮಾಡೋಕ್ಕಾಗಲ್ಲ, ಹೊರ್ಗಡೆ ಹೋಗಿ ದುಡಿಬೋದು ಅಷ್ಟೇನೆ, ಎಲ್ಲ ಇರೋದು ನಮ್ ಕೈಯಲ್ಲೇ. ಇವಾಗ ಮಗನ್ಗೆ ದ್ರಾಕ್ಷಿ ನೆನೆ ಹಾಕಿ, ಮನೆಯವ್ರಿಗೆ ಮೆಂತ್ಯ ನೆನೆ ಹಾಕ್ತೆ.
ಭೂಮಿ ಪಾಲಿಕನ ಕಿರಿ ತಂಗಿ ಆದಾರೆ, ಕಿರಿ ತಂಗಿ ಆದಾರೆ, ಬಂದೆಯ ನನ್ನ ಕಿರಿ ಜಡೆಗೆ.
ಇವಾಗ ಅಜ್ಜಿ ಸಾಂಗ್ ಕೇಳೋಣ ಬನ್ನಿ.
ಅಂಗೈಯ ಒಡಿ ಬಂದಳನುತ್ತಾರೆ, ಕೊಡಿ ಬಂದಳನುತ್ತಾರೆ, ತಾಯಿ ತಂದೆ ಕೇಳಿ ಲಗ್ನವನ್ನ ಮಾಡಿದಾರೆ, ಬಂದೇನು ನಿಮ್ಮ ಕಿರಿ ಜಡೆಗೆ. ಒಂದಾನು ಪರಮೇಶ್ವರ, ಒಂದಾನು ಪರಮೇಶ್ವರ, ನಿಂತಾನು ಬಕಲೆಲ್ಲಿ, ನಿಂತಾನು ಬಕಲೆಲ್ಲಿ, ಒನ್ನವು ದನ್ನಳ ಕೋಳಿ, ಒನ್ನವು ದನ್ನಳ ಕೋಳಿ, ಸುರ ಕೋಳಿ ಅರ ಕೋಳಿ ಸುರ ಕೋಳಿ, ಗಿರಿಜನ ಮನೆಗೆ ಕೊಡಬೇಕೋ. ತಿಳಿಗಿರ ಜಮ್ಮಾಡುತ್ತೆ ನಂದಾಳೆ, ಆಡುತ್ತೆ ನಂದಾಳೆ, ಅಪ್ಪಾಜಿ ನನ್ನ ಕೊಡಬೇಕೋ, ಅಪ್ಪಾಜಿ ನನ್ನ ಕೊಡ್ಬೇಕು ಪರ್ವತದ, ಕೊಡಬೇಕ ಪರ್ವತದ, 77 ಜಾಡಿಯರಿಗೆ. ಆಲಾದ ಎಲೆ ಮೇಲೆ ತಿರದೊಣ್ಣ ಜಂಗುಮಗೆ, ತಿರದೊಣ್ಣ ಜಂಗುಮಗೆ, ಯಗಮೆ ಹೆಚ್ಚಿದೆ ಸೀಗಿರಿಗೆ. ಅದು ನಮ್ಮ ಅರಮನೆ, ಬಿದಿ ನಮ್ಮ ಪಡಸಾಲೆ, ಬಿದಿ ನಮ್ಮ ಪಡಸಾಲೆ, ಅಲದೆಲೆ ಚಿನ್ನದೊಂದರುವಣ, ಅಲದೆಲೆ ಚಿನ್ನದೊಂದರುವಣ, ಅಪ್ಪಾಜಿ ಕೊಡಬೇಕು ನನ್ನ ಅವಾರಿಗೆ.
ಅಟ್ಟಿಯಿಂದ ಆಚೆಗೆ, ಅಟ್ಟಿಯಿಂದ ಆಚೆಗೆ ತಳೀರಿ ಗಿರಿಜೆಯ, ಒಡೀರಿ ಗಿರಿಜೆಯ, ಬಡೀರಿ ಗಿರಿಜೆ, ಅಟ್ಟಿಯಿಂದ ಆಚೆಗೆ ತಳಾರಿರಿ.